ನಿಲ್ಲು ಜ್ಯೋತಿ, ಆಸೆ ಪಟ್ಟ ಬಂದಿರುವ ಈ ಹಮ್ಮೀರ್ನನ್ನು ಮರೆತು ಅದ್ಯಾವುದೋ ನಿನ್ನ ಪ್ರಿಯಕರನ ಜೊತೆ ಹಾಡಿ ಚಕ್ಕಂದವಾಡಿ ನನ್ನನ್ನು ನೋಡಿ ನೋಡದ ಹಾಗೆ ಹೊರಟಿರುವೆ ಅಲ್ಲ, ಇದು ಸರಿನಾ?
ಮುಚ್ಚ ಬಾಯ್ನ ನರ ರಾಕ್ಷಸ. ಓಹೋ, ಒಂಟಿ ಹೆಣ್ಣು ಸಿಕ್ಕಿದ್ಲಂತ ಇವಳು ಕುಂಟಾಗೆ ನಾನು ಕುಣಿಬಹುದು ಅಂತ ನಿನ್ನ ಮನ್ಸಲ್ಲಿ ಅನ್ಕೊಂಡಿದ್ರೆ ಅದು ನಿನ್ನ ಕನಸಿನ ಮಾತು. ನೋಡು, ಬಂದ ದಾರಿಗೆ ಸುಂಕವಿಲ್ಲ ಅಂತ ಮೊದಲಿನಿಂದ ಹೊರಟೋಗು, ಇಲ್ಲ ನನಗೆ ಹೋಗೋದಕ್ಕೆ ದಾರಿ.
ಮನ ಬಯಸಿದ ಹೆಣ್ಣು ರತಿಯಾಗಿ ಬರಲು ಒಪ್ಪದೆ ಮತ್ತೊಬ್ಬನ ಜೊತೆಗೂಡಿ ಗಣಂದಾರಿ ಕೆಲಸ ಮಾಡಿದಾಗ ಹಾಗೆ ಸುಮ್ಮನೆ ಬಿಡಲು ಆಗುತ್ತೆ? ನೋಡು, ಪದೇ ಪದೇ ನನ್ನ ಮನಸ್ಸು ನಿನ್ನೇ ಬಯಸ್ತಾ ಇದೆ. ನನ್ನ ಮನಸ್ಸು ನಿರಾಸೆಗೊಳಿಸದೆ ನನ್ನ ಜೊತೆ ಒಂದಾಗು ಬಾ.
ದೂರ ಸರಿದು ಮಾತನಾಡು. ನೋಡು, ನೀನು ಬಯಸಿ ಬಂದಿದ ತಕ್ಷಣ ನಾನು ನಿನ್ನ ಒಳಗೋದು ಅದು ಕನಸಿನ ಮಾತು. ನೀನು ಎಷ್ಟೇ ಬಯಸಿ ಬಂದರೂ ನಾನು ನಿನ್ನ ಒಳಗೋದಕ್ಕೆ ಸಾಧ್ಯವಿಲ್ಲ. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಮೊದಲಿನಿಂದ ಹೊರಟೋಗ್ಬಿಡು. ಇಲ್ಲವಾದ್ರೆ
ದಾಸಿಯಾಗಿದ್ದರೆ ಈ ರೀತಿ ಪರದೇಶಿಯಂತೆ ಬಜಾರ್ನಲ್ಲಿ ಓಡಾಡಲು ಬಿಡುತ್ತಿರಲಿಲ್ಲ ಈ ಮಾಣಿಕ್ಯ.
ನೋಡು, ನೀನು ಏನೇ ಹೇಳಿದ್ರು ಅಷ್ಟೇ. ನೋಡು, ನಾನು ಅಂದುಕೊಂಡಂತೆ ನಡೆದುಕೊಳ್ಳುವಂತ ಹೆಣ್ಣು ಅನ್ನೋದನ್ನ ಮರಿಬೇಡ. ಎಷ್ಟೇ ಬಯಸಿ ಬಯಸಿ ಬಂದ್ರು ನಿನ್ನನ್ನ ನಾನು ಇಟ್ಟಿರೋದು ಕೇವಲ ನಾನು ಹಾಕುವಂತ ಅರಕೆ ಚಪ್ಪಲಿಯ ಸಮಾನ ಅನ್ನೋದನ್ನ ಮರಿಬೇಡ.
ಬಾಯಿಗೆ ಬಂದಂತೆ ಬಗಳಬೇಡ. ಈ ಮಾಣಿಕ್ಯನನ್ನು ಅಷ್ಟೊಂದು ಕೀಳಾಗಿ ತಿಳಿಯಬೇಡ. ಇವನು ದೇವಲೋಕದ ಚಕ್ರವರ್ತಿ. ಏನು ನಿಮ್ಮಂತ ಯೌವನ ತುಂಬಿದ ಹೆಣ್ಣುಗಳಿಗೆ ಒಬ್ಬನೇ ಒಬ್ಬನೇ ಅಧಿಪತಿ.
ಏಯ್, ನೀನ್ ಯಾರಾದ್ರೆ ನನಗೇನು? ನೀನು ಮಾತನಾಡುವ ಅವಶ್ಯಕತೆನೂ ಇಲ್ಲ, ಅದನ್ನು ಕೇಳುವಂತ ಅವಶ್ಯಕತೆನೂ ನನಗಿಲ್ಲ. ನಾನು ಯಾರೆಂಬುದನ್ನ ತಿಳ್ಕೊಂಡಿದ್ಯಾ? ನಾನು ಅಷ್ಟೇ ಈ ಊರಿನ ಒಡೆಯನ ತಂಗಿ ಅನ್ನೋದನ್ನ ಮರಿಬೇಡ.
ಒಡೆಯ ಹೇ ಜ್ಯೋತಿ, ನಿಮ್ಮಣ್ಣ ಕೇವಲ ಗಂಡ ಸತ್ತರ ಮುಂಡೆಯರಿಗೆ, ದೇವದಾಸಿಯರಿಗೆ ಮಾತ್ರ ಹತ್ತೂರ ಒಡೆಯ. ಇನ್ನು ನಿಮ್ಮಂತ ಯೌವನ ತುಂಬಿದ ಹೆಣ್ಣುಗಳಿಗೆ ಒಬ್ಬನೇ ಅಧಿಪತಿ 60 ಹಳ್ಳಿಯ ಸೈ ಮಾಣಿಕ್ಯ.
ಯಾವ ದೇವದಾಸಿಯರಾದ್ರೇನು, ಯಾರಾದ್ರೇನು, ನೀನು ಕರೆದಿದ ತಕ್ಷಣ ಅವರೆಲ್ಲ ನಿನ್ನ ತೋಳತಕ್ಕೆಲೆ ಬಂದು ಹಾಡಿಕೊಂಡು ಕುಪ್ಪಳಿಸ್ತಾರೆ ಅಂತ ನೀನು ಅನ್ಕೊಂಡಿದ್ಯಾ? ಆದ್ರೆ ನೀನು ಬಯಸಿ ಬಂದಂತೆ ನಾನು ನಿನ್ನವಳಾಗೋದಕ್ಕೆ ಅದೆಂದಿಗೂ ಸಾಧ್ಯವಾಗ್ದಿರೋ ಮಾತು. ನೋಡು, ಪ್ರತಿ ಒಂದು ಹೆಣ್ಣು ಕೂಡ ತಾನಾಗಿ ಒಲಿದು ಬರ್ಬೇಕು ಅಂತ ಆಸೆ ಪಡ್ತಾಳೆ. ಆದ್ರೆ ಒಂದು ಹೆಣ್ಣು ಒಲಿದರೆ ನಾರಿಯಾಗಿರ್ತಾಳೆ, ಮುನಿದರೆ ಮಹಾಮಾರಿಯಾಗಿರ್ತಾಳೆ ಅನ್ನೋದನ್ನ ಅರ್ಥ ಮಾತನಾಡು. ಅಷ್ಟೇ ಅಲ್ಲದೆ ಒಂದು ಮಾತನ್ನ ನೆನಪಿನಲ್ಲಿ ಇಟ್ಟುಕೋ. ನೋಡು, ದೇವದಾಸಿಯರಂತೆ ಆಗಿರುವ ಈ ಪ್ರಪಂಚದಲ್ಲಿ ಎಲ್ಲರೂ ಸಂಗೊಳ್ಳಿ ರಾಯಣ್ಣನಂತೆ ಬದುಕೋದಕ್ಕೆ ಇಷ್ಟಪಡ್ತಾರೆ. ಆ ರೀತಿ ಒಂದು ಸ್ಥಾನವನ್ನು ತಗೊಂಡು ಬದುಕೋದನ್ನ ಕಲ್ತ್ಕೋ ಮೂರ್ಖ.
ಅರ್ಥ ಅನರ್ಥಗಳ ಮಾತು ನನ್ನ ಹತ್ರ ಹೇಳಬೇಡ. ಒಡೆಯನ ತಂಗಿ ಮಾಣಿಕ್ಯನ ಒಡತಿಯಾಗಲೇ ಪಾಟೀಲ, ನನ್ನ ಬಾಹು ಬಂಧನಕ್ಕೆ ನಡೆದು ಬಾ.
ಏಯ್, ದೂರ ಸರಿ ಸಾಕು. ನೀನು ಎಷ್ಟೇ ಬಯಸಿ ಬಂದ್ರು ಅದು ನಿನ್ನ ಭ್ರಮೆ ಅನ್ನೋದನ್ನ ಮರಿಬೇಡುವ ಮೂರ್ಖ.
ಭ್ರಮೆ, ಭ್ರಮೆಯನ್ನು ದಿಗ್ಭ್ರಮೆ ಮಾಡುವುದೇ ಈ ಮಾಣಿಕ್ಯನ ಸ್ಪೆಷಲ್. ಏ ಹೆಣ್ಣೆ, ಜಡೆಗೆ ಮಲ್ಲಿಗೆ ಹೂವು ಮುಡ್ಕೊಂಡು ಮುಸುರೆ ತಿಕ್ಕುವ ಹೆಣ್ಣಾದ ನಿನಗೆ ಇಷ್ಟಿರ್ಬೇಕಾದ್ರೆ ಇನ್ನು ತೊಡೆ ತಟ್ಟಿ ಮೀಸಿ ತಿರುವ ಗಂಡು ಕಣೆ ನಾನು. ನನಗೆ ಎಷ್ಟಿರ್ಬೇಡ. ಇಷ್ಟಪಟ್ಟು ಓಡಿಸೋ ಕುದುರೆಕ್ಕಿಂತ ಕಷ್ಟಪಟ್ಟು ಓಡಿಸೋ ಕುದುರೆ ಒಳಗ ಆ ಮಜಾ ಇರ್ತೈತಂತ. ಕುದುರೆ ಒಲ್ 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 ಅಂತಿರ್ಬೇಕು. ಓಡಿಸೋ ಸಾರಥಿ ಓಡಿಸ್ತು ನಾನು ಹುಮ್ಮಸ್ಸಾಗಿರ್ಬೇಕು. ಒಮ್ಮೆ 10 ಬಾರ್ ಜಬರಿ ತಗೊಂಡು ಹತ್ತಿದ್ರೆ ಕುದುರೆ ಟಕ್ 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 ಅಂತಿರ್ಬೇಕು. ಬಾ, ಅವನು ಯಾವನು ಬಂದು ಕಾಪಾಡ್ತಾನೋ ನಾನು ನೋಡೇ ಬಿಡ್ತೀನಿ. ಬಾ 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 ಬಾ.
ಬೇಡ, ದಯವಿಟ್ಟು ನನಗೇನು ಮಾಡಬೇಡ. ನನಗೆ ತಂಗಿ ಸ್ಥಾನ ನೀಡಿ. ನನ್ನ ತಂಗಿ.
ನಡು ರಸ್ತೆಯ ಮೇಲೆ ನನ್ನ ತಂಗಿಯ ಕೈ ಮೇಲೆ ಕೈ ಹಿಡಿಯುವಷ್ಟು ಕಿಮ್ಮತ್ತಿದೆಯೇನು ನಿನಗೆ?
ಒಡೆಯ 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 ಒಡೆಯ. ಏ ಒಡೆಯ, ನಿನ್ನ ತಂಗಿ ಜೊತೆ ಅದೇನೇನೋ ಮಾಡ್ಬೇಕಂತ ಕನಸು ಕಾಣ್ತಾ ಇದ್ದೆ, ಅಷ್ಟರಲ್ಲಿ ನೀನು ಬಂದಿ.
ಏ ಮಾಣಿಕ್ಯ, ಇನ್ನೊಂದ್ಸಲ ನನ್ನ ತಂಗಿಯ ತಂಟೆಗೆ ಏನಾದ್ರೂ ನೀನು ತಲೆ ಹಾಕಿದ್ರೆ ನಿನ್ನ ತಲೆ ಕತ್ತರಿಸಿ ಸ್ಮಶಾನದಲ್ಲಿ ಸಮಾಧಿ ಮಾಡ್ಬೇಕಾಗುತ್ತೆ.
ನನಗೆ ಸೌಂಡ್ ಅಂದ್ರೆ ತುಂಬಾ ಅಲರ್ಜಿ. ನಾನ್ ಕಾಲಿಟ್ಟ ಮೇಲೆ ವಿಧಾನಸೌಧ ಕಟ್ಟಬೇಕು ಅಥವಾ ಸಮಾಧಿ ಕಟ್ಟಬೇಕು. ನೀನು ಸಮಾಧಿ ಕಟ್ಟುವವರೆಗೂ ನಾನೇನು ಭಜನೆ ಮಾಡುತ್ತಾ ಕೊಡುತ್ತೇನೆ ಎಂದು ತಿಳಿದುಕೊಂಡಿದ್ದೆ. ನೀನು ಸಮಾಧಿ ತೋಡುವುದರೊಳಗಾಗಿ ನಿನ್ನ ತಂಗಿಯ ಜೊತೆ ಸರಸವಾಡುವ ಸರ್ದಾರ ಈ ಮಾಣಿಕ್ಯ.
ಸರಸಾಡುವ ಸರದಾರನನ್ನ ಸಾವಿನ ಮನೆಗೆ ಕಳಿಸುವ ಅಮ್ಮಿರ ಎನ್ನುವುದನ್ನು ನಿನ್ನ ಮೈ ಮೇಲೆ ಎಚ್ಚರ.
ಏ ಒಡೆಯ, ನನಗೆ ಎಚ್ಚರ ಹೇಳುವ ಹುಚ್ಚು ಒಡೆಯ, ನೋಡು, ಸುಮ್ಮನೆ ನನ್ನ ತಲೆ ಕೆಡಿಸೋದಕ್ಕೆ ಹೋಗ್ಬೇಡ. ನಾನು ಮನಸ್ಸು ಮಾಡಿದ್ರೆ ಕ್ಷಣದಲ್ಲಿ ಕ್ಷಣದಲ್ಲಿ ನಿನ್ನ ರುಂಡ ತೆಗೆದು ನನ್ನ ಪಾದದಡಿಯಲ್ಲಿ ಇಡುತ್ತೇನೆ.
ಏ ಮಾಣಿಕ್ಯ, ನಿನಗೆ ನಿಜವಾಗ್ಲೂ ತಾಕತ್ತನ್ನೋದು ಇದ್ರೆ ನನ್ನ ಹತ್ತೂರು ಹಳ್ಳಿಗೆ ಒಂದ್ಸಲ ಬಂದು ನೋಡು. ನೀನು ನಿಜವಾಗ್ಲೂ ಗಂಡಸೇ ಆಗಿದ್ರೆ, ನಿನ್ನ ಗಂಡದೆಯಲ್ಲಿ ಗುಂಡಿಗೆ ಇದ್ರೆ ನನ್ನ ಸೀಮೆಗೆ ಕಾಲಿಟ್ಟು ನೋಡು. ನಾನು ಅವಾಗ ನಿನ್ನನ್ನು ಗಂಡಸು ಅಂತ ಒಪ್ಕೊಳ್ತೀನಿ. ನನ್ನ ತಂಗಿಯನ್ನ ತಂದು ನಾನೇ ನನ್ನ ಕೈಯಾರ ನಿನಗೆ ಮದುವೆ ಮಾಡಿಕೊಡ್ತೀನಿ. ದಮ್ಮಿದ್ರೆ ಬಾ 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 ಮಾಣಿಕ್ಯ. ತಂಗಿ, ಬಾರಮ್ಮ ಹೋಗೋಣ.
ಹೇ ಒಡೆಯ, ನನಗೆ ಸವಾಲ್ ಹಾಕಿ ಹೋಗ್ತಾ ಇದೀಯಾ? ಹೇ ಒಡೆಯ, ಸವಾಲ್ ತಗೊಳವನಲ್ಲ ಕಣೋ ನಾನು, ಸವಾಲ್ ಹಾಕವನು. ಸವಾಲ್ ಅಂತ ಒಮ್ಮೆ ಹಾಕಿದ ಮೇಲೆ ಸೋಲನ್ನು ಮಾತೇ ಇಲ್ಲ. ಯಾಕಂದ್ರ ನನ್ನ ಕಡೆ ಸೋಲಂದ್ರ ಸಾವಿದ್ದಂಗ. ಏ ಒಡೆಯ, ಫ್ಯಾಮಿಲಿ ಸೆಂಟೆನ್ಸ್ ಅಂತ ಬಂದ್ರೆ ನಾನು ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿ. ಅಭಿಮಾನಿಗಳ ದೇವರು ಅಂತ ಬಂದ್ರೆ ನಾನು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿ. ಚಾಲೆಂಜಿಂಗ್ ನೇ ಚಾಲೆಂಜ್ ಆಗಿ ತೆಗೆದುಕೊಂಡು ಚಾಲೆಂಜ್ ಇಂದ್ರ ಗೆಲ್ಲುವ ವ್ಯಕ್ತಿನೇ ನಾನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಭಿಮಾನಿ. ಹುಚ್ಚನ ಎದೆಯಲ್ಲಿ ಕಿಚ್ಚು ತುಂಬಿ ಆ ಹುಚ್ಚನನ್ನು ಒಳ್ಳೆ ಮಾರ್ಗದರ್ಶನಕ್ಕೆ ಹಚ್ಚುವ ವ್ಯಕ್ತಿ ಅಂತ ಬಂದ್ರೆ ನಾನು ಕಿಚ್ಚ ಸುದೀಪ್ ಅವರ ಅಭಿಮಾನಿ. ನಾನ್ ಬರುವವರೆಗೂ ಮಾತ್ರ ಬೇರೆದವ್ರ ಹವ, ನಾನ್ ಬಂದ್ಮೇಲೆ ನಂದೇ ಹವ ಅಂದ್ರೆ ನಾನು ರ್ಯಾಂಕಿಂಗ್ ಸ್ಟಾರ್ ಯಶ್ ಅವರ ಅಭಿಮಾನಿ. ಹೊಡಿಯೋದು ಹೊಡಿತೆ, ಎದೆಗೆ ಹೊಡಿ, ಬೆನ್ನಿಂದಲ್ಲಲೇ. ಭೀಮಾ ತೀರದಲ್ಲಿ ಹಂತಕ ಅಂತ ಬಂದ್ರೆ ನಾನು ದುನಿಯಾ ವಿಜಯ್ ಅವರ ಅಭಿಮಾನಿ. ಏ ಒಡೆಯ, ನಿನ್ನಂತ ಗಂಡಸು ನನ್ನನ್ನು ಎದುರು ಹಾಕುವ ವ್ಯಕ್ತಿ ಅಂತ ಬಂದ್ರೆ ಏಯ್! ನಾನು ಮೇಲ್ಗಡೆ ಇರುವ ಬ್ರಹ್ಮನ ಕೈಯಲ್ಲಿರುವ ಯಮರಾಜನ ಅಭಿಮಾನಿ.